ಇವಾಗಲೇ ಹೇಳಿದ್ವಿ, ಇದು ಬೇಕಾದಷ್ಟು ಉದಾಹರಣೆಗಳಿದ್ದಾವೆ. ಎಲ್ಲಿ ಸರ್ಕಾರ ದೇವಾಲಯಗಳು ತಮ್ಮ ನಿಯಂತ್ರಣಕ್ಕೆ ತಗೊಳ್ತಾರೆ, ಅವರು ಅದು ಧಾರ್ಮಿಕ ಆಚರಣೆಯಿಂದ ಅಲ್ಲ, ಒಂದು ಪ್ರವಾಸೋದ್ಯಮ ಸ್ಥಳ ಅಥವಾ ಒಂದು ಜನರು ಅದಕ್ಕೆ ಹೋಗ್ಬಿಟ್ಟು ಒಂದು ಪ್ರಯಾಣಕ್ಕಾಗಿ ಅಲ್ಲಿ ಹೋಗ್ತಾ ಇದ್ದಾರೆ, ಆ ದೃಷ್ಟಿಯಿಂದ ನೋಡ್ತಾರೆ. ಇದು ಪ್ರಥಮವಾಗಿ ಒಂದು ಧಾರ್ಮಿಕ ಸ್ಥಳ. ಆ ದೃಷ್ಟಿಕೋನದಿಂದ ಬರೀ ಹಿಂದೂ ಧರ್ಮ ಪಾಲಿಸೋರು ಮತ್ತು ಹಿಂದೂ ಧರ್ಮಕ್ಕೆ ಒಂದು ಚೌಕಟ್ಟು ಕೊಡೋರಿಗೆ ಅದನ್ನ ಒಂದು ಮುಂದುವರಿಬೋದು. ಅದಕ್ಕಾಗಿ ಬೆಟ್ಟ ಹಿಂದೂಗಳು ಅಥವಾ ಹಿಂದೂಗಳ ಆಸ್ತಿನೇ ಆಗಬೇಕಾಗಿದೆ. ಅದು ಇವತ್ತು ಸಹ ಒಂದು ಹಿಂದೂ ಆಸ್ತಿನೇ, ಅದರಲ್ಲಿ ಏನೋ ಒಂದು ಅನುಮಾನ ಇಲ್ಲ. ಉಪಮುಖ್ಯಮಂತ್ರಿ ಒಂದು ಇಂಥ ಒಂದು ಆಘಾತಕರ ಒಂದು ಹೇಳಿಕೆ ಹೇಳೋದ್ರಿಂದ ಇದೇನು ಬದಲಾವಣೆ ಆಗೋಕ್ಕೆ ಸಾಧ್ಯವಿಲ್ಲ. ಧರ್ಮ ಉಳಿಸೋದ್ರಲ್ಲಿ ಏನು ಅನುಮಾನ ಬೇಡ, ನಾವು ಯಾವತ್ತೂ ಸಹ ಅದ್ರ ಕಡೆನೇ ನಿಂತಿರೋದು. ಈ ಒಂದು ಪ್ರಕರಣ ಇರ್ಬೋದು, ಅನೇಕ ಒಂದು ಏನು ನಮಗೆ ಹಿಂದೂ ಭಾವನೆಗೆ ಧಕ್ಕೆ ಕೊಡುವಂಥ ದೃಷ್ಟಿಯಲ್ಲಿ ಮಾಡಿರುವಂಥದ್ದು ಏನೇನು ಈ ಕಾಂಗ್ರೆಸ್ ಸರ್ಕಾರ, ಅದರ ವಿರೋಧವಾಗಿ ನಾವು ಯಾವತ್ತೂ ಸಹ ಕೆಲಸವನ್ನು ಮಾಡ್ತೀವಿ. ಮತ್ತು ಹಿಂದೂ ಧಾರ್ಮಿಕ ಚೌಕಟ್ಟಿನ ರಕ್ಷಣೆಗಾಗಿ ನಾವು ಯಾವತ್ತೂ ಸಹ ನಿಂತಿದ್ದೀವಿ. ಆದರೆ ಇದಾಗ್ತಾ ಇರೋದು ಭಾರತೀಯ ಒಂದು ಬಹುತ್ವದ ತತ್ವ ದೃಷ್ಟಿಕೋನ. ಯಾವತ್ತೂ ಸಹ ಒಂದು ಪ್ಲೂರಲಿಸ್ಟಿಕ್ ಸಮಾಜ ನಮ್ಮ ಭಾರತ, ಎಲ್ಲ ಧರ್ಮಗಳನ್ನು ಒಪ್ಕೊಳ್ಳೋದು. ಆದರೆ ಯಾವುದೇ ಒಂದು ಧರ್ಮ ಬೇರೆ ಧರ್ಮಗಳು ಸರಿ ಇಲ್ಲ, ಬರೀ ನಮ್ಮದೇ ಸರಿ ಇದೆ ಅಂತ ಹೇಳುವಾಗ ನಾವು ಅದಕ್ಕೆ ವಿರೋಧವಾಗಿ ಯಾವತ್ತೂ ವ್ಯಕ್ತಪಡಿಸ್ತೀವಿ.